ಲೋಕಸಭಾ ಚುನಾವಣೆಗೆ ದಿನಾಂಕ ಪ್ರಕಟವಾಗಿದ್ದು, ಎರಡು ಪಕ್ಷಗಳು ಚಿಕ್ಕಬಳ್ಳಾಪುರ, ಕೋಲಾರ ಹೊರತುಪಡಿಸಿ ಹಲವು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರು ಪ್ರಕಟಿಸಿದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿನಿಂದ ರಕ್ಷಾರಾಮಯ್ಯ ಹೆಸರು ಮುಂಚೂಣಿಯಲ್ಲಿದೆ ಎಂದು ಹೇಳಲಾಗುತ್ತಿದ್ದು, ಇದರ ಮಧ್ಯೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮಾಜಿ ಶಾಸಕ ಎಂ ಶಿವಾನಂದ, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡ ಯಲುವಳ್ಳಿ ಎನ್ ರಮೇಶ್ ರವರು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿರವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡಬೇಕು ಎಂದು ಒತ್ತಾಯಿಸಿದರು.
ಕಾಂಗ್ರೆಸ್ ಇಂದ ಅವ್ರಿಗೆ ಒಂದು ಅವಕಾಶ ಕೊಟ್ಟರೆ ಈಸಿಯಾಗಿ ವಿನ್ ಆಗ್ತಕ್ಕಂಥ ಚಾನ್ಸಸ್, ಕಾನ್ಸ್ಟಿಟ್ಯೂನ್ಸಿ ಫೇವರು ಎಲ್ಲ ಚೆನ್ನಾಗಿದೆ. ಆಲ್ ಆಲ್ ತಾಲೂಕಸ್ಸು ಹಿಂದೆ ನಡೆದಂಥ ಅಬ್ಸರ್ವರ್ಸ್ ಬಂದಾಗ ಕೂಡ 100ಕ್ಕೆ 99% ವೀರಪ್ಪ ಮೊಯ್ಲಿ ಅವರಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. That is open secret. Open ಆಗಿ ವೀರಪ್ಪ ಮೊಯ್ಲಿ ಅವರಿಗೆ ಕೊಡಬೇಕು ಅಂತ ತೀರ್ಮಾನ ಆದಮೇಲೆ ಇವಾಗ ಮುಂದೆ ನೋ ಕ್ವಶನ್ ಆಫ್ ಚೇಂಜ್, ಅದು ಆಗಕ್ಕೆ ಚಾನ್ಸಸ್ ವೆರಿ ಲೆಸ್ ಇದೆ. ಈಗ ಯಲುವಳ್ಳಿ ರಮೇಶ್ ಅವರು ಸುದೀರ್ಘವಾಗಿ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಖರ್ಗೆ ಅವರಿಗೆ, ಆಮೇಲೆ ನಮ್ಮ ಮುಖ್ಯಮಂತ್ರಿಗಳಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಎಲ್ರಿಗೂ ಪತ್ರದ ಮುಖಾಂತರ ಕಳಿಸಿದ್ದಾರೆ. ವೀರಪ್ಪ ಮೊಯ್ಲಿ ಅವರಿಗೆ ಏಕೈಕ ಅಭ್ಯರ್ಥಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಸೋತಿದ್ದಾರೆ ಅವರು, ಡಿಸಿಪ್ಲಿನ್ಡ್ ಪಾಲಿಟಿಷಿಯನ್. ಯಾರೇ ಹೋದ್ರು ಅವ್ರ ಕಡೆಯಿಂದ ಏನ್ ಬೇಕು ಸಹಾಯ ಮಾಡ್ತಾರೆ. ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರ್ತಕ್ಕಂಥ ಪೆಂಡಿಂಗ್ ಕೆಲಸಗಳು ಮಾಡ್ತಾರೆ. ಅವರು ಅವ್ರಲ್ಲೇ ಏನು ಜಿಸ್ಟು ಏನೇನು ಮಾಡಬೇಕು ಅಂತ ಅವ್ರ ಆಸೆ ಇದೆ, ಎಲ್ಲಾನು ತಮ್ಗೆ ಎಲೆಕ್ಷನ್ ಮ್ಯಾನಿಫೆಸ್ಟೋ ಅವ್ರು ಗೆದ್ರೆ ಏನ್ ಮಾಡ್ಬೇಕು ಅನ್ನೋದು ಎಲ್ಲ ರೆಡಿ ಆಗ್ತಾ ಇದೆ. ನಿಮ್ ಮುಂದೆ ಕೊಡ್ತೀವಿ ಅದು ಕೂಡ. ನಾನು ಈಗ ಇಮಿಡಿಯೇಟ್ಲಿ ಇವಾಗ ಅವ್ರಿಗೆ ಕೊಡ್ಬೇಕು ಸೀಟು ಅಂತ ನಾವು ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀವಿ.
ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎನ್ ರಮೇಶ್ ಹಾಗೂ ಶಿವಾನಂದ, ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅನುಭವ ಮತ್ತು ರಾಜಕಾರಣಿ, ಪಕ್ಷದ ಸಂಘಟನೆಗೆ ಒತ್ತು ನೀಡಿ ಪಕ್ಷವನ್ನು ಗಟ್ಟಿಯಾಗಿ ಕಟ್ಟಿದ್ದಾರೆ. ತಮ್ಮ ಸ್ವಂತ ಕ್ಷೇತ್ರದಲ್ಲಿ ಸೋಲಿನ ನಂತರ ಅವರಿಗೆ ರಾಜಕೀಯವಾಗಿ ಪುನರ್ಜನ್ಮ ನೀಡಿದ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನರ ಋಣ ನನ್ನ ಮೇಲಿದೆ ಎಂದು ವೀರಪ್ಪ ಮೊಯ್ಲಿರವರು ಆಗಾಗ ಹೇಳುತ್ತಿದ್ದಾರೆ. ಈ ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರದಿಂದ ಆಯ್ಕೆಯಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ನೀಡಿದ್ದು, ಹತ್ತು ಹಲವು ಯೋಜನೆಗಳನ್ನು ತಂದಿದ್ದಾರೆ. ಪ್ರಮುಖವಾಗಿ ಎತ್ತಿನಹೊಳೆ ಯೋಜನೆ ತರುವಲ್ಲಿ ಅವರ ಪಾತ್ರ ದೊಡ್ಡದು. ಹಲವು ನೀರಾವರಿ ಯೋಜನೆ ತರುವ ನಿಟ್ಟಿನಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ. ಇನ್ನು 2019ರ ಚುನಾವಣೆಯಲ್ಲಿ ಸೋಲಿನ ನಂತರ ಕೂಡ ನಿರಂತರವಾಗಿ ಜನಸಂಪರ್ಕ ಹೊಂದಿ ಅಹವಾಲುಗಳನ್ನು ಆಲಿಸುವ ಕೆಲಸ ಮಾಡುತ್ತಾ ಬಂದಿದ್ದು, ಮತ್ತೊಮ್ಮೆ ಚುನಾವಣೆಯಲ್ಲಿ ಅವರಿಗೆ ಅವಕಾಶ ಕಲ್ಪಿಸಿದ್ದಲ್ಲಿ ಅವರ ಗೆಲುವು ಸಾಧಿಸುವಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಬೆಂಗಳೂರಿನಲ್ಲಿ ನಡೆದ ಅಭ್ಯರ್ಥಿ ಆಯ್ಕೆ ಸಂಬಂಧ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಶೇಕಡ 90ರಷ್ಟು ಮುಖಂಡರು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿರವರ ಪರವಾಗಿ ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಎಂದರು.
ಹಿರಿಯರು, ಅನುಭವಿಗಳು, ತನ್ನದೇ ಆದ ಇತಿಹಾಸದಲ್ಲಿ ಉಳಿಯುವಂಥ ಕೊಡುಗೆಗಳನ್ನು ಕೊಟ್ಟಿರುವಂಥ ಹಿನ್ನೆಲೆ ಇತಿಹಾಸ ಇರುವಂಥ ವೀರಪ್ಪ ಮೊಯ್ಲಿಜಿಯವರು ಮಾಜಿ ಮುಖ್ಯಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಕೊಡುಗೆಗಳು ಇವತ್ತು ಇಲ್ಲಿಗೆ ಹೋದ್ರೆ ಅದು ಪ್ರಸ್ತಾಪ ಮಾಡ್ತಾರೆ ಎಲ್ಲ ವರ್ಗದ ಜನ. ಅದು ವಿಶೇಷವಾಗಿ SC, ST, BCMA, ಹಿಂದುಳಿದ ವರ್ಗದವರು, ಬಡವರು, ಇವರೆಲ್ಲೂ ಕೂಡ ಎಜುಕೇಷನಲ್ಲಿ CET ಈ ಥರ ಹೇಳ್ತಾ ಹೋದರೆ, ಆಮೇಲೆ ಶಾಶ್ವತವಾಗಿ ಅವ್ರು ಇಲ್ಲದೇ ಇದ್ರು ಕೂಡ ಎತ್ತಿನಹೊಳೆ ಪ್ರಮುಖವಾದ ಯೋಜನೆ. ಅವರಿಂದಲೇ ಎತ್ತಿನಹೊಳೆ ಆಗಿದ್ದೊಂದು ಘಟ್ಟಾಕೋಶ. ಯಾಕಂದ್ರೆ ನಾವು ಜೊತೆಲಿ ನೋಡಿದ್ವಿ ಎಷ್ಟು ಎಫರ್ಟ್ಸ್ ಹಾಕಿದ್ರು ಅವರು. ಅವರು ಕೇಂದ್ರದಲ್ಲಿ ಪರಿಸರ ಮಂತ್ರಿಗಳಾಗಿದ್ದಾಗ, ಖಾತೆ ಅವ್ರ ಹತ್ರ ಇದ್ದಾಗ, ಅವ್ರು NOC ಕೊಡದೇ ಇದ್ರೆ ಅದು ಯಾವುದೇ ಕಾರಣಕ್ಕೆ ಎತ್ತಿನಹೊಳೆ ಯೋಜನೆ ಆಗ್ತಾ ಇರಲಿಲ್ಲ. ಕುಡಿಯೋ ನೀರಿಗೆ ಅಂತೇಳಿ ಅದನ್ನು NOC ಕೊಡಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಈ ನಮ್ಮ HN valley ಬರ್ಲಿಕ್ಕೆ ಕೂಡ ನಮ್ಮ ಮುಂದೆನೆ ಅವರು ಅದಕ್ಕೆ ಪೂರ್ಣ ಪ್ರಮಾಣದ ಕೆಲಸ ಮಾಡಿರೋದ್ರಿಂದ ಇವತ್ತು ಅಷ್ಟೆಷ್ಟು ಬೋರ್ವೆಲ್ಗಳಲ್ಲಿ ನೀರು ಬರ್ತಾ ಇದೆ. ಅದು ಪರಿಸರಗಳದ್ದು ಅಥವಾ ನೀರಾವರಿ ಹೋರಾಟಗಾರರು ಸ್ವಲ್ಪ ಗಲಾಟೆ ಇದೆ, ಗೊಂದಲ ಇದೆ. ಏನು ನಂದು ಕೂಡ ಅದು, ನಂದು ಅದೇ ವಾದ ಆಗಿದೆ. ಏನು ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅನ್ನೋ ವಿಚಾರದಲ್ಲಿ ಯಾವುದೇನೇ ಇಲ್ಲ. ನಾವು ನಮ್ಮ ಪಕ್ಷ ಅಧಿಕಾರದಲ್ಲಿರ್ಬೋದು.
ಈ ಸಂದರ್ಭದಲ್ಲಿ ಕಳವಾರ ಶ್ರೀಧರ್, ವಿನೋದ್ ಕುಮಾರ್, ರಾಮು, ವೆಂಕಟೇಶ್, ಮುನಿಕೃಷ್ಣಪ್ಪ, ವೆಂಕಟಲಕ್ಷ್ಮಮ್ಮ, ಮಂಜುಳಾ, ವೆಂಕಟರತ್ನಮ್ಮ ಅನೇಕರು ಇದ್ದರು.